ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಇಲ್ಲಿ ನೋಡಿ, ನಮ್ಮ ಬಳೆಗೆ ಮೀನು ಬೀಳೋ ಬದಲು ಹಾವು ಬಿದ್ದಿದೆ, ನೀರಾವು. ನೋಡಿ, ಮೀನು ಬೀಳುವುದಿಲ್ಲ, ಹಾಗೆ ಹಾವಾದರೆ ಬೀಳಲಿ ಅಂತೇಳಿ ಹಾವು ಬಿದ್ದಿದೆ ನೋಡಿ. ದೊಡ್ಡದಿದೆ, ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ, ಸಾಧಾರಣ ಜೀವನ ಇದೆ. ಈಗ ನೀರು ಸ್ವಲ್ಪ ಕಡಿಮೆ ಆಗಿದೆ ಮೊನ್ನೆಗಿಂತ. ನೋಡಿ, ಅಲ್ಲಿ ದೋಣಿಯಲ್ಲಿ ಹೋಗ್ತಾ ಇದ್ದಾರೆ. ಒಂದು ತೆಂಗಿನ ಮರ ನೋಡಿ ನದಿಯಲ್ಲಿದೆ. ತುಂಬ ದಿವಸ ಆಯಿತು ತೋಟದ ಕಡೆ ಹೋಗಲೇ ಇಲ್ಲ. ಮಳೆ ಬಂದ ಮೇಲೆ ನೋಡಿ ದಾರಿ ಹೇಗೆ ಆಗಿದೆ ಅಂತ, ಹೋಗ್ಲಿಕ್ಕೇ ಆಗುದಿಲ್ಲ. ನೋಡಿ, ಒಂದು ಬಾಳೆ ಗಿಡ ಕೂಡ ಬಿದ್ದಿದೆ ಇಲ್ಲಿ ನೋಡಿ. ಎರಡು ಬಾಳೆ ಗಿಡ, ಮೂರು ಬಾಳೆ ಗಿಡ ಬಿದ್ದಿದೆ. ಬಾಳೆಕಾಯಿ ಕೂಡ ಇದೆ ಅದರಲ್ಲಿ ನೋಡಿ. ಇಲ್ಲೊಂದು, ಇಲ್ಲೊಂದು. ಇಲ್ಲೊಂದು ಆಗಿದೆ ಅವಸ್ಥೆ ನೋಡಿ, ಎಷ್ಟು ಕುಸಿದು ಹೋಗಿದೆ ಅಂತೇಳಿ ಇಲ್ಲ ನೋಡಿ. ಇಲ್ಲೆಲ್ಲ ನಾವು ಸೋಲಾರ್ ಹಾಕ್ತಾ ಇದ್ವಿ, ಎಲ್ಲ ಹೊಯ್ಗೆ ಎಲ್ಲ ಮೇಲೆ ಬಿದ್ದಿದೆ ನೋಡಿ. ತುಂಬ ಇತ್ತು ಈ ಜಾಗ ಎಲ್ಲ ನೋಡಿ ಜರಿದು ಹೋಗಿದೆ. ಗಿಡ ಎಲ್ಲ ಇಲ್ಲಿ ನೋಡಿ ಎಷ್ಟು ಭಾಗ ಹೋಗಿದೆ ನೋಡಿ. ನಿನ್ನೆ ತನಕನೂ ಕುಸಿತಾ ಇತ್ತು ಎಲ್ಲ ಸ್ವಲ್ಪ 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 ಅಂತ ಹೇಳಿ ನೋಡಿ. ಇದೆಲ್ಲ ಸೋಲಾರ್ ಹಾಕುವಂಥ ಪ್ಲೇಸ್. ಅಡಿಕೆ ಒಣಗಲಿಕ್ಕೆ ಹಾಕ್ತಾ ಇದ್ವಿ ಈ ಜಾಗದಲ್ಲಿ, ಇನ್ನೂ ಆಗೋದಿಲ್ಲ. ಇಷ್ಟೇ ಪ್ಲೇಸ್ ಉಳಿದಿದೆ ನೋಡಿ ಸ್ವಲ್ಪ.
ಪೇರಳೆ ದೊಡ್ಡದಾಗ್ತಾ ಬಂದಿದೆ ನೋಡಿ, ಒಂದು ಎರಡು ಇಲ್ಲಿದೆ. ನಾಳೆ ನಾಡಿದ್ದಾಗುವಾಗ ತಿನ್ಬೋದು. 2 ದಿನ ಬೇಕು ಇನ್ನದಕ್ಕೆ. ಇಲ್ಲೊಂದು ಹಾಕಿದೆ ನೋಡಿ, ಇದು ಕೂಡ ಒಂದೆರಡು ಮೂರು ದಿನ ಹೋಗಬೇಕು. ಇದೆ ತುಂಬದು ಮೇಲೆ ಮೇಲ್ಭಾಗದಲ್ಲಿದೆ, ಕೆಳಗಡೆ ಇಲ್ಲ. ತೆಂಗಿನ ಮರ ನೋಡಿ ಹೋಗಿ ನದಿಯಲ್ಲಿ ನಿಂತಿದೆ. ಇಲ್ಲಿ ಮೇಲೆ ಇತ್ತು ಅದು, ಹೋಗಿ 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 ಕೆಳಗೆ ನಿಂತಿದೆ. ಇಲ್ಲಿಂದ ಕರೆಕ್ಟಾಗಿ ಕಾಣ್ತದೆ ನೋಡಿ. ಆ ತೆಂಗಿನ ಮರ ಇಲ್ಲಿ ಇತ್ತು, ಈ ಪ್ಲೇಸಲ್ಲಿತ್ತು. ಅಲ್ಲಿ ಖಾಲಿ ಭಾಗ ಕಾಣ್ತದಲ್ಲ, ಇಲ್ಲಿತ್ತು. ಇಲ್ಲಿಂದ ಹೋಗಿ ಅಲ್ಲಿ ತಲುಪಿದೆ. ಮೊನ್ನೆ ಎಲ್ಲ ತುಂಬ ನೀರಿತ್ತಲ್ವಾ, ಹಾಗೆ ನೋಡಿ. ಇನ್ನು ಇಲ್ಲಿ ಕುಸಿದು ಹೋಗಲಿಕ್ಕೆ ಸ್ವಲ್ಪನೇ ಇರೋದು. ಎಷ್ಟು ಭಾಗ ಹೋಗಿದೆ ನೋಡಿ. ನೋಡಿ, ಇಲ್ಲಿ ಕೂಡ ಸ್ವಲ್ಪ ಜಾಗ ಹೋಗಿದೆ ನೋಡಿ. ಮಣ್ಣಿನ ಒಳಗಿಂದ ನೀರು ಬರ್ತಾ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಕುಸಿದಿದೆ. ಇದು ಅಜ್ಜಿ ಮನೆ ಹತ್ರ. ಇಲ್ಲಿ ನೋಡಿ, ಸೋಲಾರ್ ಹಾಕಿದ್ದಾರೆ ಅಡಿಕೆ ಒಣಗಲಿಕ್ಕೆ. ಇಲ್ಲಿ ನೋಡಿ, ಇದೆಲ್ಲ ಅಡಿಕೆ ಮೊನ್ನೆ ನೀರಿಗೆಲ್ಲ ತೇಲ್ತಾ ಇತ್ತು. ಅಂದರೆ ನಾವು ಕಟ್ಟಿಟ್ಟಿದ್ವಿ, ಇಲ್ಲಿ ತನಕ ಬಂದಿತ್ತು ನೀರು. ಅರ್ಧ ಸೋಲಾರ್ ಆಗಿತ್ತು ಇದರದ್ದು. ಇಲ್ಲೆಲ್ಲ ನೀರು ಬಂದಿತ್ತು ಮೊನ್ನೆ ನೋಡಿ, ಈ ಪ್ಲೇಸಲ್ಲೆಲ್ಲ. ಇದು ಅಜ್ಜಿ ಮನೆ ಹತ್ರ ಇರುವ ಪ್ಲೇಸ್. ಫುಲ್ ಇಲ್ಲಿ ತನಕ ನೀರಿತ್ತು. ಅವರ ಮನೆ ಹತ್ತಿರ ತನಕ ಬಂದಿದೆ ನೀರು. ಇಲ್ಲಿ ಎಲ್ಲೆಲ್ಲ ಕುಸಿದು ಹೋಗಿದೆ ಅಂತೇಳಿ ನೋಡುವ ಅಂತೇಳಿ ಬಂದ್ವಿ. ಎಷ್ಟು ಕಸ ಬಂದು ಸೇರಿದೆ ನೋಡಿ ಈ ಮರದಲ್ಲಿ. ಈ ಮೇಲೆ ತನಕ ಇತ್ತು ನೀರು. ಆ ಲಾಸ್ಟ್ ಒಂದು ಇದು ಕಾಣ್ತದಲ್ಲ, ಒಂದು ಬಟ್ಟೆ ಥರ, ಅದು ಬಟ್ಟೆ ಅಲ್ಲ, ಗೋಣಿ, ಅಲ್ಲಿ ತನಕ ಇತ್ತು ನೀರು. ನೋಡಿ ಎಷ್ಟು ಕಸಗಳೆಲ್ಲ ಬಂದು ಸೇರಿದೆ. ಅಲ್ಲಿ ನೋಡಿ, ಆ ಬದಿಯಲ್ಲಿ ಕುಸಿದಿದೆ ಅದು. ನೋಡಿ, ಎರಡು ಎರಡು ಸೈಡ್ ಮರ ಎಲ್ಲ ಬಿದ್ದಿದೆ ಒಂದೊಂದು. ಮತ್ತೆಲ್ಲೂ ಏನೂ ಆಗಲಿಲ್ಲ. ಇಲ್ಲೆಲ್ಲ ಬಟ್ಟೆ, ಚಪ್ಪಲ್ ಅದೆಲ್ಲ ಬಂದು ಸೇರಿದೆ. ಪ್ಲಾಸ್ಟಿಕ್ಸ್ ನೋಡಿ, ಗೋಣಿಗಳು. ಇಲ್ಲಿ ನೋಡಿ, ಚಕ್ಕೋತ್ರ ಎಷ್ಟೊಂದಿದೆ, ತುಂಬ ಬಿದ್ದಿದೆ ಮೊನ್ನೆ ಮಳೆ ಬಂದು.
ಇದು ಈ ಕಾಯಿ ತುಂಬ ಇದೆ. ಈಗ ಸ್ವಲ್ಪ ತಕೊಂಡು ತಿಂತಾನೆ ಹೋಗುದು. ಇಲ್ಲಿ ನೋಡಿ, ಒಂದು ಬಾಳೆಕಾಯಿ ನೋಡಿ, ಇದಕ್ಕೆ ನದಿ ಹತ್ತಿರವೇ ಆಗಿದೆ, ಬಿದ್ದರೆ ನದಿಗೆ ಬೀಳುತ್ತೆ. ಇಲ್ಲಿ ನೋಡಿ, ಗಾಳ ಹಾಕಿ ಒಂದು ಮೀನು ಸಿಕ್ಕಿತು, ಒಂದೇ ಸಿಕ್ಕಿತು. ಅದನ್ನು ಒಂದು ಚಿಕ್ಕ ಮಡಿಕೆಯಲ್ಲಿ ಹಾಕಿ ಇಟ್ಟಿದ್ದೇನೆ.